ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡೋದಿಲ್ಲ, ಭ್ರಷ್ಟಾಚಾರಿಗಳನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ ಪ್ರಧಾನಿ ಮೋದಿ ಅವರು. ಅದೇ ಭ್ರಷ್ಟರು ಬಿಜೆಪಿ ಒಳಗೆ ಬಂದ್ರೆ ಏನಾಗತ್ತೆ? ಆಗ ಅಂಥವ್ರ ಮೇಲೆ ಯಾಕೆ ಈಡಿ ದೃಷ್ಟಿ ಹೋಗೋದಿಲ್ಲ? ಇಂತಹ ಪ್ರಶ್ನೆಗೆ ಪ್ರಧಾನಿ ಯಾವತ್ತೂ ಕೂಡ ಉತ್ತರ ಕೊಟ್ಟಿದ್ದಿಲ್ಲ, ಅವ್ರು ಕೊಡೋದು ಇಲ್ಲ ಅನ್ಸತ್ತೆ. ವಿಪಕ್ಷಗಳ ಮೇಲೆ ಮಾತ್ರ ಯಾಕೆ ಈ ಈಡಿ ದಾಳಿ, ಬಿಜೆಪಿಯವ್ರ ಮೇಲೆ ಯಾಕಿಲ್ಲ? ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರ ಆರೋಪ ಕೇಳ್ಬಂತು. ಚುನಾವಣೆಯಲ್ಲಿ ಬಿಜೆಪಿ ಸೋತ್ ಹೋಯ್ತು. ಆದ್ರೆ ಇಡಿ ತಂಡ ಬಿಜೆಪಿಯ ಯಾವ ನಾಯಕರ ಮನೆ ಮೇಲಾದ್ರೂ ದಾಳಿ ಮಾಡ್ತಾ? ವಿಪಕ್ಷದವ್ರ ಮೇಲೆ ಮಾತ್ರ ಅಲ್ಲ, ಸಾಮಾನ್ಯ ವ್ಯಾಪಾರಿ ವರ್ಗ, ಸಿನಿಮಾ ತಾರೆಯರನ್ನ ಕೂಡ ಇಡಿ ಭಯದಲ್ಲಿರಿಸಿದೆ. ಯಾರೂ ಸರ್ಕಾರದ ವಿರುದ್ಧ ಮಾತನಾಡದ ಹಾಗೆ, ಮಾತನಾಡೋದನ್ನೇ ಮರ್ತು ಬಿಡೋ ಹಾಗೆ ಮಾಡಿದೆ. ಅಷ್ಟು ಮಾತ್ರ ಅಲ್ಲ, ಮೋದಿ ಸರ್ಕಾರ ಭ್ರಷ್ಟಾಚಾರದ ವಿರುದ್ಧ ಭಾರಿ ದೊಡ್ಡ ದೊಡ್ಡ ಮಾತುಗಳನ್ನ ಆಡ್ಕೊಂಡು ಈ ಇಡಿ ಅಂತ ತನಿಖಾ ಸಂಸ್ಥೆಯನ್ನ ಭ್ರಷ್ಟವಾಗಿಸ್ಬಿಟ್ಟಿದೆ. ಇಡಿ ದಾಳಿ, ಇಡಿ ತನಿಖೆ ಹಿಂದಿನ ಅಸಲಿಯತ್ ಏನು ಅನ್ನೋದು ತೀರಾ ರಹಸ್ಯವಾಗೇನು ಉಳಿದಿಲ್ಲ. ಈಗ ರಾಜ್ಯಗಳಲ್ಲಿ ವಿಪಕ್ಷ ಸರ್ಕಾರಗಳನ್ನ ಉರುಳಿಸೋದಿಕ್ಕೆ ಇಡಿ ಬಳಕೆಯಾಗ್ತಾ ಇದೆ ಅನ್ನುವಂಥ ಆರೋಪ ಇದೆ. ಅದ್ರ ಬಗ್ಗೆ ಗೌರವನೂ ಉಳಿದಿಲ್ಲ, ಸ್ವತಂತ್ರ ಸಂಸ್ಥೆಯಾಗಂತೂ ಉಳಿದೇ ಇಲ್ಲ.